ನಮಸ್ಕಾರ, welcome to my channel. ಇವತ್ತು ಖಾಲಿಯಾಗಿರುವುದು ಒಂದು ಟೂತ್ಪೇಸ್ಟ್ ತೊಗೊಂಡಿದ್ದೀನಿ. ಖಾಲಿಯಾಗಿದೆ ಅಂತ ನೀವು ಬಿಸಾಕಕ್ಕೆ ಹೋಗಬೇಡಿ, ಇದರಿಂದ ನಮಗೆ ಎಷ್ಟು ಯೂಸ್ ಆಗುತ್ತೆ ಅಂತ ನೋಡೋಣ. ಫಸ್ಟು ಈ ಪೇಸ್ಟನ್ನು ನಾನು ಕಟ್ ಮಾಡಿ ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಪೇಸ್ಟ್ ಇರುತ್ತೆ ಒಳಗಡೆ. ಇದರಲ್ಲಿ ನಾವು ಸ್ಟವ್ ಕ್ಲೀನ್ ಮಾಡೋಕ್ಕೆ ಮತ್ತು ಸಿಂಕ್ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಲಿಕ್ವಿಡನ್ನು ಯಾವ ಥರ ರೆಡಿ ಮಾಡೋದಂತ ನೋಡೋಣ. ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ ನೋಡಿ, ಒಳಗಡೆ ತೋರಿಸ್ತಾ ಇದ್ದೀನಿ, ತುಂಬ ಪೇಸ್ಟ್ ಇದೆ. ಇದಕ್ಕೆ ನಾನು ಬಿಸಿ ನೀರು ಫಸ್ಟೇ ನಾನು ನೀರು ಕಾಯಿಸಿಟ್ಕೊಂಡಿದ್ದೀನಿ, ಆ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬಿಸಿಯಾಗಿರಬೇಕು. ಮತ್ತು ನಾವು ನಮ್ಮ ಮನೇಲಿ ಪಾತ್ರೆ ತೊಳೆಯೋಕ್ಕೆ ಯೂಸ್ ಮಾಡ್ತೀವಲ್ಲ, ಯಾವುದಾದ್ರೂ ಲಿಕ್ವಿಡ್ ಆದರೂ ಸರಿ, ನೀವು ಯಾವ ಲಿಕ್ವಿಡ್ ಯೂಸ್ ಮಾಡ್ತೀರೋ ಅದೇ ಲಿಕ್ವಿಡನ್ನು ಹಾಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡು ಒಂದು ಐದು ನಿಮಿಷ ಹಾಗೆ ಬಿಟ್ಬಿಡಬೇಕು ನೀರಲ್ಲಿ. ಅವಾಗ ಪೇಸ್ಟ್ ಎಲ್ಲ ಕ್ಲೀನಾಗಿ ಬಿಟ್ಕೊಳ್ಳುತ್ತೆ. ನೋಡಿ, ಇವಾಗ ಒಳಗಡೆ ಎಲ್ಲ ಕ್ಲೀನಾಗಿ ಬಿಟ್ಕೊಂಡ್ಬಿಟ್ಟಿದೆ, ಒಂಚೂರು ಕೂಡ ಪೇಸ್ಟ್ ಇರಲ್ಲ. ತುಂಬ ಇರುತ್ತೆ ಪೇಸ್ಟು, ಬೇಕಾದರೆ ಟ್ರೈ ಮಾಡಿ ನೋಡಿ, ತುಂಬ ಯೂಸ್ ಆಗುತ್ತೆ ಈ ಥರ ಮಾ ಈ ಥರ ಮಾಡ್ಕೊಳ್ಳೋದ್ರಿಂದ. ಇವಾಗ ಒಂದು ಬಾಟ್ಲು ತೊಗೊಂಡಿದ್ದೀನಿ, ಯಾವುದಾದ್ರೂ ಬಾಟ್ಲು ತೊಗೋಬೋದು. ನಿಮ್ಮ ಮನೇಲಿ ಚಿಕ್ಕದು ನೀರು ಬಾಟ್ಲು ಇದ್ದರೂ ಕೂಡ ಅದು ಕೂಡ ಯೂಸ್ ಮಾಡ್ಕೋಬೋದು, ಇಲ್ಲ ಜ್ಯೂಸ್ ಬಾಟ್ಲು ಕೂಡ ಇದ್ದರೂ ಕೂಡ ಯೂಸ್ ಮಾಡ್ಕೋಬೋದು. ಈ ಲಿಕ್ವಿಡನ್ನು ನಾನು ಈ ಬಾಟ್ಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಬಾಟ್ಲಿಗೆ ಹಾಕ್ಕೊಂಡು ಆದಮೇಲೆ ಇವಾಗ ಇದಕ್ಕೆ ಹೋಲ್ಸ್ ಮಾಡ್ಕೋಬೇಕು. ಪಿನ್ನಿನಿಂದ ನಾನು ಹೋಲ್ಸ್ ಮಾಡ್ಕೊಳ್ತಾ ಇದ್ದೀನಿ. ಪಿನ್ ಇಲ್ಲ ಅಂದರೆ ಸೂಜಿಯಲ್ಲೂ ಕೂಡ ನೀವು ಮಾಡ್ಕೋಬೋದು, ಯಾವುದ್ರಲ್ಲಾದರೂ ಕೂಡ ನೀವು ಹೋಲ್ಸ್ ಮಾಡ್ಕೋಬೋದು. ಒಂದು ಮೂರು ಹೋಲ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವಾಗ ಕ್ಲೀನಾಗಿ ಈ ಥರ ಚುಚ್ಕೊಂಡ್ಬಿಡಬೇಕು. ಚುಚ್ಕೊಂಡಾದಮೇಲೆ ನಾನು ತೋರಿಸ್ತಾ ಇದ್ದೀನಲ್ಲ, ಆ ಥರ ಮಾಡಿಕೊಂಡ್ರೆ ಸಾಕು. ದೊಡ್ಡದಾಗಿ ಮಾಡ್ಕೋಬೇಕು ಅಂತಿಲ್ಲ, ಚಿಕ್ಕದಾಗಿ ಮಾಡಿಕೊಂಡ್ರೆ ಸಾಕು. ಇವಾಗ ನಾನು ಸ್ಟವ್ ತೋರಿಸ್ತಾ ಇದ್ದೀನಿ, ತುಂಬ ಗಲೀಜಾಗಿದೆ. ಇವಾಗ ಸ್ಟವ್ನ ಯಾವ ಥರಪ್ಪ ಕ್ಲೀನ್ ಮಾಡೋದಂತ ನೋಡೋಣ. ಇವಾಗ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ ಲಿಕ್ವಿಡನ್ನು ಸ್ಟವ್ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಕ್ಲೀನ್ ಆಗುತ್ತೆ, ಬೇಕಾದರೆ ಟ್ರೈ ಮಾಡಿ ನೋಡಿ. ಎಲ್ಲ ಕಡೆಯೂ ಈ ಲಿಕ್ವಿಡನ್ನು ಫಸ್ಟು ಹಾಕಿ ಬಿಟ್ಬಿಡಬೇಕು ಸ್ಟವ್ ಮೇಲೆ. ಎಲ್ಲೆಲ್ಲಿ ಜಾಸ್ತಿ ಗಲೀಜಾಗಿರುತ್ತೋ ಅಲ್ಲಿ ಹಾಕಿ ಬಿಟ್ಬಿಡಬೇಕು. ಇವಾಗ ನೋಡಿ, ಎಲ್ಲ ಹಾಕ್ಕೊಂಡು ಆಗಿದೆ. ಒಂದು ಐದು ನಿಮಿಷ ಹಾಗೆ ಬಿಟ್ಬಿಡಬೇಕು. ಅದಾದಮೇಲೆ ಒಂದು ಸಾಫ್ಟಾಗಿರುವ ಸ್ಕ್ರಬ್ಬರಲ್ಲಿ ಉಜ್ಕೋಬೇಕು. ನೀಟಾಗಿ ಸ್ಕ್ರಬ್ಬರ್ ತೊಗೊಂಡು ಉಜ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಉಜ್ಬಿಡಬೇಕು, ಅವಾಗ ಕ್ಲೀನಾಗುತ್ತೆ. ಜಾಸ್ತಿ ಎಲ್ಲಿ ಗಲೀಜಿರುತ್ತೋ ಅಲ್ಲಿ ಸ್ವಲ್ಪ ಜಾಸ್ತಿ ಲಿಕ್ವಿಡ್ ಹಾಕು ಹಾಕೋಬೇಕು.
ನಿಮಗೆ ಸ್ಟವ್ ಒಂದೇ ಎಲ್ಲ ಸಿಂಕ್ ಕ್ಲೀನ್ ಮಾಡ್ಕೋಬೋದು, ಕಿಚನ್ ಟೈಲ್ಸ್ ಕೂಡ ಕ್ಲೀನ್ ಮಾಡ್ಕೋಬೋದು, ಟ್ಯಾಪ್ ಕೂಡ ಕ್ಲೀನ್ ಮಾಡ್ಕೋಬೋದು. ಟ್ಯಾಪಲ್ಲೆಲ್ಲ ತುಂಬ ಗಲೀಜಾಗುತ್ತೆ ಅಂದರೆ ಕ್ಲೀನ್ ಆಗುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ. ಇವಾಗ ಚೆನ್ನಾಗಿ ಉಜ್ಕೊಂಡು ಆದಮೇಲೆ ಇದನ್ನು ಕ್ಲೀನಾಗಿ ಒರೆಸ್ಕೋಬೇಕು. ಫಸ್ಟು ಒಂದು ಬಟ್ಟೆಯಿಂದ ಫಸ್ಟ್ ಫಸ್ಟು ಒರೆಸ್ಕೋಬೇಕು. ಎಲ್ಲ ಕಡೆ ನೀಟಾಗಿ ಒರೆಸ್ಕೊಂಡು ಆದಮೇಲೆ ನೋಡಿ, ಇವಾಗ ಎಲ್ಲ ಕಡೆ ನೀಟಾಗಿ ಒರೆಸ್ಬಿಡ್ಬೇಕು ಫಸ್ಟು. ಇಲ್ಲಾಂದರೆ ಅದು ಚೆನ್ನಾಗಿ ಒರೆಸಿಲ್ಲ ಅಂದರೆ ಹಾಗೆ ಕಾಣುತ್ತೆ. ಈ ವಿಡಿಯೋನ ಇಲ್ಲಿ ಕೂಡ ಸ್ಕಿಪ್ ಮಾಡದೆ ನೋಡಿ. ನೋಡಿ, ಇವಾಗ ಒರೆಸ್ಕೊಂಡು ಆಗಿದೆ. ಇವಾಗ ಬೇರೆ ಡ್ರೈ ಕ್ಲಾತಿಂದ ನಾನು ಕ್ಲೀನಾಗಿ ಒರೆಸ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಒರೆಸ್ಕೋಬೇಕು. ಒರೆಸ್ಕೊಂಡು ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ ಎಷ್ಟು ನೀಟಾಗಿದೆ ಅಂತ. ಸ್ಟವ್ ತುಂಬ ಕ್ಲೀನಾಗಿದೆ ನೋಡಿ, ಇವಾಗ ಎಷ್ಟು ನೀಟಾಗಿದೆ ಅಂತ. ಸಿಂಕ್ ತುಂಬ ಗಲೀಜಾಗಿದೆ. ಸಿಂಕನ್ನು ಕೂಡ ಯಾವ ಥರ ಕ್ಲೀನ್ ಮಾಡ್ಕೊಳ್ಳೋದಂತ ನೋಡೋಣ. ಸಿಂಕು ಮತ್ತು ಟ್ಯಾಪನ್ನು ಕೂಡ ಯಾವ ಥರ ಕ್ಲೀನ್ ಮಾಡೋದು ಅಂತ ನೋಡೋಣ. ಟ್ಯಾಪ್ಗೆ ನಾನು ಫಸ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಆ ಲಿಕ್ವಿಡನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಹಾಕಿ ಬಿಟ್ಬಿಡಬೇಕು. ಇವಾಗ ಸಿಂಕು ಕೂಡ ಅಷ್ಟೇ, ಅದೇ ಥರನೇ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡಬೇಕು ಫಸ್ಟು ಲಿಕ್ವಿಡನ್ನ. ನಿಮಗೆ ಬೇರೆ ಏನು ಲಿಕ್ವಿಡ್ ಹಾಕುವ ಅವಶ್ಯಕತೆ ಏನಿಲ್ಲ, ಇದೇ ಸಾಕು. ಇದರಲ್ಲೇ ಕ್ಲೀನಾಗಿ ಉಜ್ಜಿದ್ರೆ ನೀಟಾಗುತ್ತೆ. ನಿಮಗೆ ಇದರಲ್ಲಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೇಲಿ ಹೊಸ ಸಿಂಕ್ ರೀತಿ ಇರುತ್ತೆ. ನೋಡಿ, ಬೇಕಾದ್ರೆ ಒಂದ್ಸರಿ ಟ್ರೈ ಮಾಡಿ. ಈಗ ಹಾಕೊಂಡು ಆದಮೇಲೆ ನಾನು ಸಾಫ್ಟ್ ಸ್ಕ್ರಬ್ಬರಿಂದ ನೀಟಾಗಿ ಉಜ್ಕೊಳ್ತಾ ಇದ್ದೀನಿ. ಫಸ್ಟು ಕ್ಲೀನಾಗಿ ಉಜ್ಕೊಂಬಿಡಬೇಕು ಟ್ಯಾಪ್ನ. ಎಲ್ಲೆಲ್ಲಿ ಬ್ಲ್ಯಾಕ್ ಆಗಿದೆ ಅಲ್ಲೆಲ್ಲ ಕ್ಲೀನಾಗಿ ಉಜ್ಜಬೇಕು. ಮತ್ತು ಟೈಲ್ಸ್ ಕೂಡ ನಾನು ಉಜ್ಜಿಬಿಟ್ಟು ತೋರಿಸ್ತಾ ಇದ್ದೀನಿ. ಸ್ಟೈ ಟೈಲ್ಸಲ್ಲೂ ಕೂಡ ನಿಮಗೆ ಕ್ಲೀನ್ ಆಗುತ್ತೆ, ನೀಟಾಗುತ್ತೆ. ಇವಾಗ ಸಿಂಕನ್ನು ಕೂಡ ನೀಟಾಗಿ ಉಜ್ಜಿ ಬಿಟ್ಬಿಡಬೇಕು. ಒಂದು ನಿಮಿಷ ಹಾಗೆ ಬಿಟ್ಬಿಡಬೇಕು ಕ್ಲೀನಾಗಿ ಉಜ್ಜಿಬಿಟ್ಟು. ನೀವು ಬಾತ್ರೂಮ್ ಟ್ಯಾಪನ್ನು ಕೂಡ ಕ್ಲೀನ್ ಮಾಡ್ಕೋಬೋದು ಇದೇ ಥರನೇ. ಟ್ಯಾಪ್ ಎಲ್ಲಿ ಇದೆಯೋ ಅದೆಲ್ಲನೂ ಇದೇ ಥರನೇ ನಾವು ಕ್ಲೀನ್ ಮಾಡ್ಕೋಬೋದು. ಬೇರೆ ಏನು ಲಿಕ್ವಿಡ್ ಹಾಕೋಬೇಕು ಅಂತಿಲ್ಲ, ಇದೊಂದು ಲಿಕ್ವಿಡ್ ಇದ್ದರೆ ಸಾಕು. ಹುಡುಗ ನೀಟಾಗಿ ಉಜ್ಕೊಂಡು ಆಗಿದೆ. ಇವಾಗ ಇವಾಗ ಉಜ್ಕೊಂಡಾದಮೇಲೆ ಕ್ಲೀನಾಗಿ ತೊಳ್ಕೊಬೇಕು ನೀರು ಹಾಕ್ಕೊಂಡು. ನೀಟಾಗಿ ಎಲ್ಲ ಕಡೆಯೂ ಈ ಥರ ಫಸ್ಟು ತೊಳ್ಕೊಬೇಕು.
ತುಂಬ ಕ್ಲೀನ್ ಆಗುತ್ತೆ, ಬೇಕಾದರೆ ಟ್ರೈ ಮಾಡಿ ನೋಡಿ. ತುಂಬ ಗಲೀಜಾಗಿದ್ರೂ ಕೂಡ ಈ ಒಂದು ಲಿಕ್ವಿಡ್ ಇದ್ದರೆ ಸಾಕು, ನಿಮಗೆ ಸಿಂಕು ನೀಟಾಗುತ್ತೆ. ಇವಾಗ ಬೇರೆ ಏನು ಹಾಕೋಬೇಕು ಅಂತೀನಿಲ್ಲ, ಹಾಗೆಯೇ ನಾನು ತೊಳ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ತೊಳೆದು ಬಿಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿದೆ ಅಂತ. ಇವಾಗ ನೀವು ಒರ್ಸ್ ತೊಳೆದಾದಮೇಲೆ ಒಂದು ಬಟ್ಟೆಯಿಂದ ಕೂಡ ಒರೆಸ್ಕೋಬೋದು. ಟೈಲ್ಸ್ ಕೂಡ ನೀಟಾಗಿದೆ. ಇವಾಗ ಎರಡು ಕರ್ಚಿಪ್ ತೊಗೊಂಡಿದ್ದೀನಿ. ಕಾಟನ್ ಕರ್ಚಿಪ್ಪು ತುಂಬ ಮುದ್ದೆ ಆಗಿರುತ್ತೆ ಅಂದರೆ ನಿಮಗೆ ಎಲ್ಲರೂ ಹೋಗಬೇಕು ಅಂದರೆ ತಕ್ಷಣ ಐರನ್ ಮಾಡ್ಕೊಳಕ್ಕಾಗಲ್ಲ ಅಂದರೆ ಈ ಟಿಪ್ಸನ್ನು ಫಾಲೋ ಮಾಡಿ. ಈ ಕರ್ಚಿಪ್ಪನ್ನ ನಾನು ಫ್ರೀಝರಲ್ಲಿ ಇಟ್ಕೊಳ್ತಾ ಇದ್ದೀನಿ, ಫ್ರಿಜ್ಜಲ್ಲಿ ಇಟ್ಕೊಳ್ತಾ ಇದ್ದೀನಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಫ್ರೀಝರಲ್ಲಿ ಇಟ್ಬಿಡಬೇಕು. ಕರ್ಚಿಪ್ ಒಂದೇ ಅಲ್ಲ, ನಿಮ್ಮ ಚಿಕ್ಕ ಚಿಕ್ಕ ಕಾಟನ್ ಬಟ್ಟೆ ಕೂಡ ಇದ್ದರೂ ಕೂಡ ಅದೇ ಥರನೇ ಮಾಡ್ಬೋದು. ಇವಾಗ ಹದಿನೈದು ನಿಮಿಷ ಆಗಿದೆ. ಈ ಕರ್ಚಿಪ್ನ ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ, ತುಂಬ ಮುದ್ದೆ ಇದೆ. ಇದನ್ನ ನೀಟಾಗಿ ಈ ಥರ ಕೈಯಲ್ಲಿ ಒರೆಸ್ಕೊಂಬಿಡಬೇಕು. ಒರೆಸ್ಕೊಂಡು ಆದಮೇಲೆ ಮತ್ತೆ ಈ ಒಂದು ಫೋಲ್ಡ್ ಮಾಡಿ ಈ ಥರ ನೀಟಾಗಿ ಉಜ್ಜಿಬಿಡಬೇಕು. ಆವಾಗ ನೀವು ಐರನ್ ಮಾಡೋದು ಅದೇನು ಬೇಡ, ಚೆನ್ನಾಗಿ ಐರನ್ ಆಗುತ್ತೆ ಈ ಥರ ಮಾಡೋದ್ರಿಂದ. ಮತ್ತೆ ಕೂಡ ಇನ್ನೊಂದು ಫೋಲ್ಡ್ ಮಾಡಿ ಉಜ್ಕೊಂಬಿಡಬೇಕು. ನೋಡಿ, ಇವಾಗ ತೋರಿಸ್ತಾ ಇದ್ದೀನಲ್ಲ ಎಷ್ಟು ನೀಟಾಗಿದೆ ಅಂತ, ಐರನ್ ಮಾಡಿದ ಹಾಗೆ ಇದೆ. ಇನ್ನೊಂದು ಕರ್ಚಿಪ್ನು ಕೂಡ ನಾನು ತೋರಿಸ್ತಾ ಇದ್ದೀನಿ. ಚಿಕ್ಕ ಚಿಕ್ಕದು ಟೀ ಶರ್ಟೆಲ್ಲ ಇದ್ದರೂ ಕೂಡ ಈ ಥರ ಮಾಡ್ಕೋಬೋದು ನೋಡಿ. ಈ ಥರ ಇನ್ನೊಂದು ಕರ್ಚಿಪ್ನು ಕೂಡ ಈ ಥರ ನೀಟಾಗಿ ಅಗಲವಾಗಿ ಹಾಸ್ಕೊಂಡು ಅದನ್ನು ಕ್ಲೀನಾಗಿ ಒರೆಸ್ಕೊಂಬಿಟ್ಟು ಮಡ್ಚ್ಕೋಬೇಕು. ನೋಡಿ ಎಷ್ಟು ನೀಟಾಗಿದೆ ಅಂತ, ತುಂಬ ಯೂಸ್ ಆಗುತ್ತೆ, ಬೇಕಾದರೆ ಟ್ರೈ ಮಾಡಿ ನೋಡಿ. ಈಗ ಒಂದು ಚಾಕು ತೊಗೊಂಡಿದ್ದೀನಿ. ಚಾಕು ನಿಮಗೆ ಏನು ಕಟ್ ಮಾಡಿದ್ರೂ ಕೂಡ ಕಟ್ಟಾಗಲ್ಲ ಅಂದರೆ ಈ ಟಿಪ್ಸನ್ನು ಫಾಲೋ ಮಾಡಿ. ಸ್ವಲ್ಪ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಪೇಸ್ಟ್ ಹಾಕ್ಕೊಂಡು ಇಲ್ಲಿ ಶಾರ್ಪ್ ಆಗಿರುತ್ತೋ ಆ ಸೈಡಿಗೆ ಪೇಸ್ಟ್ ಹಾಕಿ ಬಿಟ್ಬಿಡಬೇಕು. ಒಂದು ಐದು ನಿಮಿಷ ಹಾಗೆ ಬಿಟ್ಬಿಡ್ಬೇಕು. ಇದನ್ನ ಉಜ್ಜಿ ಇಟ್ಕೊಂಬಿಡಬೇಕು. ಯಾವ ಪೇಸ್ಟ್ ಕೋಲ್ಗೇಟ್ ಆದರೂ ಯೂಸ್ ಮಾಡ್ಬೋದು, ಪೆಪ್ಸಿಡೆಂಟ್ ಆದರೂ ಯೂಸ್ ಮಾಡ್ಬೋದು. ಇವಾಗ ಸ್ವಲ್ಪ ಪೇಸ್ಟನ್ನು ಒಂದು ಚಿಕ್ಕ ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೇಬಲ್ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಪೇಸ್ಟು ಮತ್ತು ನಾನು ಉಪ್ಪನ್ನ ಸ್ಟೀಲ್ ನಾರಿಂದ ಉಜ್ಕೊಳ್ತಾ ಇದ್ದೀನಿ. ಸ್ಟೀಲ್ ನಾರು ತಗೊಂಡು ಚೆನ್ನಾಗಿ ಉಜ್ಕೋಬೇಕು. ಎಲ್ಲಿ ನಿಮಗೆ ಶಾರ್ಪ್ ಇಲ್ವೋ ಅಲ್ಲಿ ಚೆನ್ನಾಗಿ ಉಜ್ಜಿದ್ರೆ ನಿಮಗೆ ಶಾರ್ಪ್ ಆಗುತ್ತೆ. ಬೇಕಾದರೆ ಫಾಲೋ ಮಾಡಿ ಈ ಟಿಪ್ಸನ್ನು, ಖಂಡಿತವಾಗ್ಲೂ ಯೂಸ್ ಆಗುತ್ತೆ. ಇವಾಗ ಒಂದು ಗ್ರೇಟರ್ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವ ಗ್ರೇಟರ್ ಇದೆಯೋ ಅದನ್ನು ಯೂಸ್ ಮಾಡ್ಬೋದು.
ಇದಕ್ಕೂ ಕೂಡ ನಾನು ಪೇಸ್ಟು ಮತ್ತು ಉಪ್ಪು ಹಾಕಿಟ್ಕೊಂಡಿದ್ದೀನಲ್ಲ, ಅದನ್ನು ಕ್ಲೀನಾಗಿ ಉಜ್ಜಿಬಿಡಬೇಕು. ಈ ಥರ ಉಜ್ಕೊಳ್ಳೋದ್ರಿಂದ ಗಲೀಜೆಲ್ಲ ಕ್ಲೀನ್ ಆಗುತ್ತೆ ಮತ್ತು ಶಾರ್ಪ್ ಆಗುತ್ತೆ. ನೀವೇನೇ ಒಂದು ತುರಿಬೇಕು ಅಂದರೆ ಬೇಗ ಆಗುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಈ ಥರ ಕ್ಲೀನಾಗಿ ಈ ಥರ ಉಜ್ಜಿಬಿಡಬೇಕು. ಉಜ್ಜಿ ಒಂದು ಐದು ನಿಮಿಷ ಹಾಗೆ ಬಿಟ್ಬಿಡಬೇಕು ಗ್ರೇಟರ್ನ. ನೀಟಾಗಿ ಉಜ್ಕೊಂಡ್ರೆ ನಿಮಗೆ ಶಾರ್ಪ್ ಆಗುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ. ಉಜ್ಜಿಬಿಟ್ಟು ಒಂದು ಐದು ನಿಮಿಷ ಪಕ್ಕದಲ್ಲಿ ಇಟ್ಬಿಡಬೇಕು. ಇವಾಗ ನಾನು ಒಂದು ಪಿಂಗಾಣಿ ಕಪ್ಪು ತೊಗೊಂಡಿದ್ದೀನಿ, ಕಾಫಿ ಕುಡಿಯೋ ಕಪ್ಪು ಇದ್ದರೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾನು ಚಾಕನ್ನ ಫಸ್ಟೇ ನಾನು ಪೇಸ್ಟ್ ಉಜ್ಜಿಟ್ಕೊಂಡಿದ್ದೀನಲ್ಲ, ಆ ಎಡ್ಜಿಗೆ ಈ ಥರ ಉಜ್ತಾ ಇದ್ದರೆ, ಕ್ಲೀನಾಗಿ ಉಜ್ತಾ ಇದ್ದರೆ ನಿಮಗೆ ಶಾರ್ಪ್ ಆಗುತ್ತೆ, ತುಂಬ ಶಾರ್ಪ್ ಆಗುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ. ಉಜ್ಕೊಂಡು ಆದಮೇಲೆ ಇದನ್ನು ತೊಳೆದುಬಿಟ್ಟು ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ, ಈರುಳ್ಳಿನ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕಟ್ಟಾಗುತ್ತೆ ಅಂತ. ಗ್ರೇಟರ್ನು ಕೂಡ ತೊಳೆದ್ಬಿಟ್ಟು ತೋರಿಸ್ತಾ ಇದ್ದೀನಿ.